ರಾಮ ರಾಮ ಸೇವೆಯ ಕೊಡು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಾಯಣಯ ಕಥೆಯೋಳು ಬಂದು ಕೂಡು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ರಾಮ ಸ್ಮರಣೆ ಕೊಡು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮ ಸೇವೆಯ ಕೊಡು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಾಯಣದ ಕಥೆಯೋಳು ಬಂದು ಕೂಡು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ದಾಸ ಕೇಶವನುತ ಮಾರುತಿ ಹನುಮ ಹನುಮಂತ ಗುಣವಂತ ಮಾರುತಿರಾಯ ಬಲವಂತ.
ತನ್ನ ಸಂಸ್ಕೃತಿ, ಸಾಮರ್ಥ್ಯ, ಸಂಘಟನೆ ಹಾಗೂ ಪರಂಪರೆಯ ವೈಭವವನ್ನು ಜಗತ್ತಿಗೆ ಪರಿಚಯಿಸುವ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಸಮಾಜದ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಎಂಬುದು ಮಹಾಸಭೆಯ ಆಶಯವಾಗಿದ್ದು, ಈ ನಿಟ್ಟಿನಲ್ಲಿ ನಾಡಿನ ವಿವಿಧ ಸಮಾಜದ ಸಂಸ್ಥೆಗಳಿಗೆ ಸೌಹಾರ್ದ ಗೌರವ ಸನ್ಮಾನ ಜರುಗುತ್ತಿದೆ. ತಮ್ಮೆಲ್ಲರ ಸಮ್ಮುಖದಲ್ಲಿ ತಮ್ಮೆಲ್ಲರ ಕರತಾಡನ ಮತ್ತೊಮ್ಮೆ ಈ ಸಮಾಜದ ಬಂಧುಗಳಿಗಾಗಿ.
ಯಶಸ್ವಿಯಾಗಿ ಗೃಹ ಇಲಾಖೆಯ ಸಚಿವನಾಗಿ ಕರ್ನಾಟಕದಲ್ಲಿ ಕೆಲಸ ಮಾಡಲಿರ್ಬೇಕಾದ್ರೆ ಸಮಾಜದ ಹಿರಿಯ ಶ್ರೇಷ್ಠ ಆಡಳಿತ ತಿಮ್ಮಪ್ಪ ಅವರು ಕಾರಣ ಸಂಸ್ಕೃತಿ ಕೇವಲ ಒಂದು ಜಾತಿ ಅಲ್ಲ, ಇದು ಸಂಸ್ಕೃತಿ ಅನ್ನೋದನ್ನು ನಾವು ತೋರಿಸಿ ಕರ್ನಾಟಕದ ಎಲ್ಲ ಜನಾಂಗಗಳ ಮುಖಂಡರುಗಳನ್ನ ಸಂಘಟನೆಗಳ ಮೂಲಕ ಇಂತಹ ಒಂದು ಬೃಹತ್ ಸಮಾವೇಶದಲ್ಲಿ
हाँ, हम ये देखिए जहाँ पे मुख्य कार्यक्रम हो रहा है वहीं पर है।
ಶಾಶ್ವತ ಮುಖ್ಯಮಂತ್ರಿಗಳು ಅಂತೇಳಿ ನಾನು ಕರೀತೇನೆ. ಸದಾ ಕಾಲದಲ್ಲಿ ಕಡೆ ವಯಸ್ಸಿಗೆ ಮತದಾನದ ಹಕ್ಕನ್ನು ಕೊಡ್ತಕ್ಕಂಥ ಕೆಲಸ ಕರ್ನಾಟಕವನ್ನು ಮೀರಿ ಇಡೀ ದೇಶಕ್ಕೆ ಅದನ್ನು ಮಾಡತಕ್ಕಂಥ ಕೆಲಸ ಸಂವಿಧಾನದ ಬದಲಾವಣೆ ರಾಜೀವ್ ಗಾಂಧಿಯವರು ಮಾಡಿದ್ರು. ಅದಕ್ಕೆ ಪ್ರೇರಣೆ ಕೊಟ್ಟವರು ರಾಮಕೃಷ್ಣ ಹೆಗ್ಡೆಯವರು ಅಂತೇಳಿ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ಬಹಳ ಧೀಮಂತ ವ್ಯಕ್ತಿ. ಲೋಕಾಯುಕ್ತ ಅಂತ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇಡೀ ದೇಶಕ್ಕೆ ಮಾದರಿಯಾಗಿ.
He was a great visionary.
ಪ್ರಾಪ್ತ್ಯರ್ಥಂ ಶ್ರೀರುದ್ರಸ್ಯ ಸಂಪೂರ್ಣಾನುಗ್ರಹ ಶ್ರೀರುದ್ರ ಪ್ರೀತ್ಯರ್ಥಂ
ಮುಂದೆ ಏನಾಗಬೇಕು ಅಂತೇಳಿ ಬಯಸಿದಂಥವ್ರು. ಅಟಲ್ ಬಿಹಾರಿ ವಾಜಪೇಯಿ ಅಂತ ಮಹಾನ್ ನಾಯಕರು ಅವರ ಜೊತೆಯಲ್ಲಿರ್ತಕ್ಕಂಥ ಒಂದು ಯೋಗ್ಯತೆ ಇದ್ದಂಥವರಲ್ಲಿ ಉಳ್ಕೊಂಡ್ರು.
ಲೋಕಕಲ್ಯಾಣಾರ್ಥಂ ರಾಷ್ಟ್ರಕ್ಷೇಮಾರ್ಥಂ ಸಮಸ್ತ ಮಂಗಳವಾಕ್ಯಾರ್ಥಂ ದೇವತಾ ಸಂಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಸಮಸ್ತ ಸಂಪತ್ ಸಮೃದ್ಧ್ಯರ್ಥಂ ಶ್ರೀ ಸೂಕ್ತ ಹೋಮಂಚ ಕಪಾಲ ಶ್ರೀ ಸೂಕ್ತ ಹೋಮಂಚ ಕರಿಷ್ಯೆ.
ಇಂದಿರಾ ಗಾಂಧಿಯವರು ಅನೇಕ ಸಂದರ್ಭದಲ್ಲಿ ನೀವು ಬರಬೇಕು ಬರಬೇಕು ಅಂತೇಳಿ ಆಮಂತ್ರಣವನ್ನು ಕೊಟ್ಟಿದ್ರು. ನಾವೆಲ್ಲ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ತಿಂಗಳುಗಳ ಕಾಲ ಜೈಲುವಾಸವನ್ನು ಅನುಭವಿಸಿದೆವು.
ಆದೌ ಶಾಂತ್ಯರ್ಥಂ ತುಷ್ಟ್ಯರ್ಥಂ ತೃಪ್ತ್ಯರ್ಥಂ ವೃದ್ಧ್ಯರ್ಥಂ ಅಭ್ಯುದಯಾರ್ಥಂ ಚ ದೇಶಿ ಬ್ರಾಹ್ಮಣೇ ಸಾ ಸ್ವಸ್ತಿ ಪುಣ್ಯಾವಾಚನಾಖ್ಯಂ ಕರ್ಮ ಕರಿಷ್ಯೆ.
ಜೈಲುವಾಸವನ್ನು ಬೆಳಗಾವಿ ಜೈಲಿಗೆ ನಮಗೆಲ್ಲ ಇಟ್ಟಿದ್ರು, ಹಿಂಡಲ್ಗಾ ಜೈಲಿನಲ್ಲಿ. ಯಾವ ರೀತಿ ಅವರು ಪ್ರೇರಣಾ ಶಕ್ತಿ ಆಗಿದ್ರು, ಅವರಿಂದ ನಾನು ಏನು ಕಲ್ತಿದ್ದೇನೆ ಅನ್ನೋದನ್ನ ಒಂದು ಉದಾಹರಣೆಯನ್ನ ಸಮಯದ ಅಭಾವದಿಂದ
ಸಮಸ್ತ ಸರ್ವೇಷಾಂ ಹವ್ಯಕ ಬಾಂಧವಾನಾಂ ಸಮಸ್ತ ದುರ್ಗಾ ದುರ್ಗತಿ ನಾಶನ ಪೂರ್ವಕ ದುರ್ಗಾ ಸೇವಾ ಬಂದೋಬಸ್ತಿ ಪೂರ್ವಕ
ಬೆಳಗಾವಿ ಹಿಂಡಲಗಾ ಜೈಲು. ಮೇಡಮ್ ಕ್ವಾಡ್ರ್ಯಾಂಗಲ್
ಶೂಲಿನಿ ದುರ್ಗಾ ಪರಮೇಶ್ವರಿ ಪ್ರೀತ್ಯರ್ಥಂ ದುರ್ಗಾ ಪೂಜಾ.
ಬಾಂಗ್ಲಾದೇಶದಿಂದ ಬಂದಿದ್ದಂಥ.
ಸೀತಾಮೋಹನ ರಾಮ ಅಯೋಧ್ಯವಾಸಿ ರಾಮ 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 ದಶರಥ ನಂದನ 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 ರಾಮ ಪತಿತ ಪಾವನ ಜಾನಕಿ ಜೀವನ ಸೀತಾ ಮೋಹನ ರಾಮ ಪತಿತ ಪಾವನ ಜಾನಕಿ ಜೀವನ ಸೀತಾ ಮೋಹನ ರಾಮ ಪತಿತ ಪಾವನ ಜಾನಕಿ ಜೀವನ ಸೀತಾ ಮೋಹನ.
ನಾವು ನೀವು ಸರಿಜೋಡ, ಒಡವಿ ವಸ್ತ್ರ ಮಾತನಾಡ. ನಾವು ನೀವು ಸರಿಜೋಡ, ಒಡವಿ ವಸ್ತ್ರ ಮಾತನಾಡ. ಗಾಳಿಗೆ ಬಂದರ ಮನಿ ನೋಡ, ನಿನ್ನ ಮನಸ್ಸಿಗೆ ಬಂದರ ಹೆಣ್ಣು ಕೋಡ, ನಿನ್ನ ಮನಸ್ಸಿಗೆ ಬಂದರ ಹೆಣ್ಣು ಕೋಡ. ಗುಜು ಗುಜು ಮಾಪುರ ಹೆಣ್ಣು ಕೋಡ, ಗುಜ್ಜಾಲು ಮಾಪುರ ಹೆಣ್ಣು ಕೋಡ, ಗುಜ್ಜಾಲು ಮಾಪುರ ಹೆಣ್ಣು ಕೋಡ. ನಡತೆ ನುಡಿ ನೀ ಕೇಳ್ಬ್ಯಾಡ, ಇದುಳ್ಳ ಬಗೆತನ ಬಿಡಬ್ಯಾಡ. ಇದ್ದುದರಾಗ ಬಲು ಮಾಡ, ನೀ ಮುಂದನ ಮದುವೆ ಮಾಡಿಕೋಡ, ನೀ ಮುಂದನ ಮದುವೆ ಮಾಡಿಕೋಡ. ಗುಜು ಗುಜು ಮಾಪುರ ಹೆಣ್ಣು ಕೋಡ, ಗುಜ್ಜಾಲು ಮಾಪುರ ಹೆಣ್ಣು ಕೋಡ, ಗುಜ್ಜಾಲು ಮಾಪುರ ಹೆಣ್ಣು ಕೋಡ.
ನನ್ಗೆ ಕಲಿಸಿದವ್ರು ಇವರು, ನಂಗೆ ಹೈಸ್ಕೂಲಲ್ಲಿ ಕಲಿಸಿದವರು, ಝಾನ್ಸಿ ರಾಣಿ ಹೇಳೇ ಕರೆಯೋರು. ಅವ್ರ ಸೊಸೆ ಇದು ನನ್ನ ಯೂಟ್ಯೂಬ್ನ ಕಾಯಂ ವೀಕ್ಷಕಿ. ನಂಗೆ ಇಬ್ರು ಇವತ್ತು ಡಾನ್ಸ್ ಮಾಡಿದವರು. ಇವೆಲ್ಲ ನಂಗಳ ಇವರು ಫ್ಯಾಮಿಲಿ, ಫ್ರೆಂಡ್ಸು, ನೆಂಟರು ಎಲ್ಲ ಇದ್ದಾರೆ.
ಫಲ ಸಮರ್ಪಣೆ ಮಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೇವೆ. ಅದೇ ರೀತಿ ಶ್ರೀ.
ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೋ ಪ್ರಣಮಾಮಃ. ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೋ ಪ್ರಣಮಾಮಃ. ನಾದ ಬ್ರಹ್ಮಮಯಿ ಜಯ ವಾಗೀಶ್ವರಿ, ನಾದ ಬ್ರಹ್ಮಮಯಿ ಜಯ ವಾಗೀಶ್ವರಿ, ಶರಣಂ ತೇ ಗಚ್ಛಾಮಃ, ಶರಣಂ ತೇ ಗಚ್ಛಾಮಃ. ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೋ ಪ್ರಣಮಾಮಃ. ತ್ವಮಸಿ ಶರಣ್ಯಾ ತ್ರಿಭುವನಧನ್ಯಾ ಸುರಮುನಿವಂದಿತ ಚರಣ. ತ್ವಮಸಿ ಶರಣ್ಯಾ ತ್ರಿಭುವನಧನ್ಯಾ ಸುರಮುನಿವಂದಿತ ಚರಣ. ನವರಸ ಮಧುರಾ ಕವಿತಾ ಮುಖರ, ನವರಸ ಮಧುರಾ ಕವಿತಾ.
ಆ ಬಳಿಕವೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿಕ್ಕಿದೆ. ಸಮಾರೋಪ ಸಮಾರಂಭದಲ್ಲಿ ಯತಿವರ್ಯರು ಹಾಗೆ ರಾಜಕೀಯ ಕ್ಷೇತ್ರದ ಧುರೀಣರು, ಪತ್ರಕರ್ತರು ಎಲ್ಲರೂ ಭಾಗವಹಿಸಲಿಕ್ಕಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಮಾರೋಪ ಸಮಾರಂಭ.
ಈ ನಾಡಿನ ರಾಜಕೀಯ ಧುರೀಣ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಬಿ ಎಸ್ ಯಡಿಯೂರಪ್ಪನವರು, ಮಾಜಿ ಸಚಿವರಾಗಿರುವಂತಹ ಹಾಗೆಯೇ ಸುವರ್ಣ ನ್ಯೂಸ್ ಕನ್ನಡಪ್ರಭ ಸಮೂಹ ಸಂಪಾದಕರಾಗಿರುವಂತಹ ಶ್ರೀ ರವಿ ಹೆಗಡೆಯವರು, ಈ ನಾಡಿನ ಹೆಮ್ಮೆಯ ಪತ್ರಕರ್ತರಾಗಿರುವಂತಹ ವಿಶ್ವವಾಣಿಯ ಶ್ರೀ ವಿಶ್ವೇಶ್ವರ ಭಟ್ಟರು, ಹೀಗೆ ಅನೇಕ ಗಣ್ಯಮಾನ್ಯರು, ನಾ ರಾಜಕೀಯ ಧುರೀಣರು, ಪತ್ರಕರ್ತರು ಈ ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ.
ಶಯನಂ ಮೇ ಶಯನಕಂ ಶಯನಂ ಮೇ ಮೇ ಶಯನಂ ಚ ಜಯನಂ ಮೇ ಮೇ ಶಯನಂ ಚ ಶಯನಂ ಚ ಜಯನಕಂ ಶಯನಂ ಚ ಮೇ ಮೇ ಚ ಜಯನಕಂ ಶಯನಂ ಚ ಮೇ ಚ ಮೇ ಮೇ ಚ ಚ ಮೇ ಸೂಷಾ ಸೂಷಾ ಮೇ ಚ ಚ ಮೇ ಸೂಷಾ ಮೇ ಸೂಷಾ ಸೂಷಾ ಮೇ ಮೇ ಸೂಷಾ ಚ ಚ ಸೂಷಾ ಮೇ ಮೇ ಸೂಷಾ ಚ ಸೂಷಾ ಚ ಚ ಸೂಷಾ ಸೂಷಾ ಚ ಮೇ ಮೇ ಚ ಸೂಷಾ ಸೂಷಾ ಚ ಮೇ.
ಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕ ಪ್ರಿಯಂ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿಂ. ಆ ಆ
ಮೂರು ದಿವಸಗಳ ಕಾಲ ನಡೆದಂತ ಈ ಸಮಾವೇಶದ ಸಂಪನ್ನ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಈ ಸಮ್ಮೇಳನದ ಉಪಾಧ್ಯಕ್ಷನಾಗಿ ಅಲ್ಲದೆ ಹೋದರೂ ಕೂಡ ಸಂಪಾದಕನಾಗಿ ನಾನು ಗಿರಿಧರ್ ಕಜೆಯವರಿಗೆ ಏನಾದರೂ ಸಲಹೆಯನ್ನು ಕೊಡ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ.
ಕನ್ನಡಪ್ರಭ ಎಲ್ಲರಿಗೂ ಗೊತ್ತ ಸುವರ್ಣ ತಾಯಿ ಒಂದು ರೀತಿಗೆ ಪರಿಣಾಮಕಾರಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಹೆಮ್ಮೆಯ ಅದಷ್ಟೇ ಅಲ್ಲ, ಹಣದ ಮೂರು ದಿನಗಳಿಂದ ಹಲವಾರು ಬೇರೆ ಬೇರೆ ಸಮಾಜಗಳ ಮುಖಂಡರುಗಳನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರೆಲ್ಲರೂ ಸಹ ಅವರವರದೇ ಆದಂತಹ ರೀತಿಯಲ್ಲಿ ತಮ್ಮ ಸಮಾಜದ ಏಳು ಬೀಳುಗಳು, ತಮ್ಮ ಸಮಾಜದ ಕೊಟ್ಟಂತ ಕೊಡುಗೆಗಳು ಈ ಸಮಾಜಕ್ಕೆ ಅದೆಲ್ಲವನ್ನ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಿದ್ದಾರೆ. ವಿಶ್ವೇಶ್ವರ ಭಟ್ ಅವರು.
ನಾನು ಅವರಲ್ಲಿ ಮಾತೃ ಹೃದಯವನ್ನು ಕಂಡೆ, ಅದರ ಸವಿಯನ್ನು ಉಂಡಿದ್ದೆ. ಅಕ್ಕ, ನೀವು ಆಜ್ಞಾಪಿಸಬೇಕು, ನಾವು ಪಾಲಿಸಬೇಕು. ಸಹೋದರಿ ರುಮೆ, ಅದೇನೇ ಆಜ್ಞೆ ಆಜ್ಞೆ ಎಂದು ನಾವೆಲ್ಲರೂ ಒಂದೇ. ಭ್ರಾತೃತ್ವ ಶ್ರೇಷ್ಠರಲ್ಲಿ ವಾಲಿ ಸುಗ್ರೀವರು ಹೇಗೋ ಸಹೋದರಿಯರಲ್ಲಿ ತಾರೆ ರುಮೆ ಸಹ. ಹಾಗಾಗಿ ಇಂದಿನ ಈ ಸಭೆ ಸುಗ್ರೀವಮಯವಾಗಲಿ.
ಆಗಲಿ ಗಾಯತ್ರಿ.
ಆಸೀನರಾಗಿ.
ಹಾ.
ಆನಂದಮಯ ಜಗಹೃದಯ ಏತಕ್ಕೆ ಭಯ ಮಾಡೋ ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ ಆನಂದಮಯ ಜಗಹೃದಯ.